ಅಂಗದನಿಗೂ ಕೂಡ ಯೌವರಾಜ್ಯವನ್ನ ಒಪ್ಪಿಸಿ ಆಗಿತ್ತು. ಆ ನಂತರ ರಾಮಚಂದ್ರ ತನ್ನ ಆ ಚಾತುರ್ಮಾಸ್ಯದ ರೀತಿಯಲ್ಲಿ, ಅಂದ್ರೆ ಮಳೆಗಾಲ ಇತ್ತು ಅನ್ನುವ ಕಾರಣಕ್ಕೋಸ್ಕರ ಅಲ್ಲೇ ಮಲಯ ಪರ್ವತದ ಒಂದು ಗುಹೆಯಲ್ಲಿ ವಾಸ ಮಾಡುವುದಾಗಿ ಹೇಳಿಕೊಳ್ತಾನೆ. ಇದಾದ್ಮೇಲೆ ಏನಾಯ್ತು ಅನ್ನೋದನ್ನು ಹೇಳ್ತಿದ್ದಾರೆ. ಎಲ್ಲ ಕ ಅಂದ್ರೆ ಋತು ಋತುಗಳಿಗೆ ಸರಿಯಾಗಿ ಬಿಡುವಂತಹ ಹೂವು, ಹಣ್ಣು, ಗೆಡ್ಡೆ, ಗೆಣಸು, ಮಂದವಾದ ಗಾಳಿ, ಚಂದ್ರ, ಈ ಎಲ್ಲವೂ ಕೂಡ ನಿಜವಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ತನ್ನ ಜೊತೆಯಲ್ಲಿ ಇರುವಂತವರ ಬಗ್ಗೆ ಚೆನ್ನಾಗಿ ನೆನಪಾಗ್ಬೇಕು, ಇದೆಲ್ಲ ಕಾಡ್ಬೇಕು ಅವರನ್ನ. ಆದ್ರೆ ರಾಮಚಂದ್ರನನ್ನ ಯಾವ ರೀತಿಯಿಂದಲೂ ಕ್ಷೋಭೆ ಮಾಡ್ಲಿಲ್ಲ. ಅಷ್ಟು ದೃಢವಾಗಿ ಆ ತನ್ನ ಮನಸ್ಸನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದ ಅನ್ನೋ ಮಾತು ಬಂತು. ನಲವತ್ತೊಂದನೆಯ ಶ್ಲೋಕ. ಯಾಕೆ ಯಾರ್ದು ಕಾಲ್ ಕಾಣಿಸ್ತಿಲ್ಲ?
ಶೇರ್ ಆಗ್ತಿದೆ, ಕಾಣ್ತಿಲ್ವಾ ಸ್ಕ್ರೀನು?
ಕಾಣ್ತಿದೆ ಕಾಣ್ತಿದೆ ಆಚಾರ್ಯ ಕಾಣ್ತಿಲ್ಲ ಬಂದ್ ನಂಬರ್ ಒಂದು ಆಚಾರ್ಯ.
ಹಾ ಸರಿ.
ಹಾ, ಕಾಣ. ಆ ಶ್ರೀ ವೈಷ್ಣವರು ಹೇಳಿ. ತಥಾಪ್ಯತುಲ್ಯ ವೈಕ್ಲಭ್ಯಂ
ತಥಾಪ್ಯತುಲ್ಯ ವೈಕ್ಲಭ್ಯ ವೈಕ್ಲವ್ಯಂ ವೈಕ್ಲಭ್ಯಂ ತಥಾಪ್ಯತುಲ್ಯ ವೈಕ್ಲಭ್ಯಂ
ದರ್ಶಯಾಮಾಸ ದರ್ಶಯನ್
ದರ್ಶಯಾಮಾಸ ದರ್ಶಯನ್ ದರ್ಶಯಾಮಾಸ ದರ್ಶಯನ್
ಶ್ರೀ ಸಂಗಿನಾಂ ಅಮಾಂಗಲ್ಯಂ
ಸಂಗಿನಾಮ ಮಾಂಗಲ್ಯಂ ಶ್ರೀ ಸಂಗಿನಾಮ ಮಾಂಗಲ್ಯಂ
ಮೋಹಯನ್ ಅಸುರಾನಪಿ
ಮೋಹಯನ್ನಸುರಾನಪಿ ಮೋಹಯನ್ನಸುರಾನಪಿ.
ತಥಾಪಿ ಹಾಗಿದ್ರೂ ಅಸುರರ ಮೋಹಕ್ಕಾಗಿ ಒಂದಿಷ್ಟು ಕೆಲವು ವರ್ತನೆಗಳನ್ನ ತೋರ್ತಾನೆ. ಆ ಯಾಕೆಂದ್ರೆ ರಾಮಚಂದ್ರ ದುಃಖ ಪಡ್ತಾನೆ ಎಂದಾಗ ಸುಖ ಪಡೋರು ಒಂದಿಷ್ಟು ಜನ ಇದ್ದಾರೆ. ಅವರಿಗೊಂದಿಷ್ಟು ಪಾಲು ಅವ್ರು ಏನ್ ಸಂಪಾದಿಸ್ಬೇಕೋ ಅದನ್ನ ಒಪ್ಪಿಸ್ಬೇಕಲ್ವಾ? ಅದಕ್ಕೋಸ್ಕರ ರಾಮಚಂದ್ರ ತಥಾಪಿ ಅತುಲ್ಯ ವೈಕ್ಲಭ್ಯಂ, ಸೀತಾ ಸೀತೆಯನ್ನ ಕಳೆದುಕೊಂಡ ಆ ದುಃಖದಲ್ಲಿ ಒದ್ದಾಡಬೇಕಾಗಿದ್ರೂ ಕೂಡ, ಒದ್ದಾಡದೆ ಇರುವಂತಹ ಸ್ಥಿತಿಯಲ್ಲಿದ್ರೂ ಕೂಡ ಸ್ತ್ರೀ ಸಂಗಿಯಾದವನ ಬದುಕು ಎಷ್ಟು ಅಮಂಗಲವಾಗಿರುತ್ತೆ ಅನ್ನೋದನ್ನ ತೋರುವಂತೆ ಮೋಹಕ್ಕೊಳಗಾದವನಂತೆ ತುಂಬಾ ವೈಕ್ಲವ್ಯ ಅಂತ, ವೈಕ್ಲಭ್ಯ ಅಂತಂದ್ರೆ ತರ ಅಸಹಾಯಕ ಸ್ಥಿತಿ ಅಂತ ಅಸಹ ಅಸಹಾಯಕ ಸ್ಥಿತಿಯನ್ನ ದರ್ಶಯಾಮಾಸ ತೋರಿಸಿದನು. ತಥಾಪಿ ಸ್ತ್ರೀ ನಿಮಿತ್ತಕವಾದ ಕ್ಷೋಭೆಗೆ ಒಳಗಾಗದವನಾಗಿದ್ದರೂ, ಯಾವುದೇ ವಸ್ತು ಇದ್ರೂ ಇಲ್ಲದೆ ಇದ್ರೂ ಒಂದೇ ರೀತಿಯಾದ ಸಮಚಿತ್ತತೆಯನ್ನ ಕಾಪಾಡಿಕೊಳ್ಳ ಕೊಳ್ಳಬಲ್ಲ ಸಹಜ ಶಕ್ತಿ ಇದ್ದವನಾದರೂ ಕೂಡ ಸ್ತ್ರೀ ಸಂಗಿ ಸ್ತ್ರೀ ಸಂಗಿನಾಂ ಹೆಣ್ಣಿನ ವಿಯೋಗದಿಂದ ಸ್ತ್ರೀ ಸಂಗಿನಾಂ ಅವರಲ್ಲಿ ಅತ್ಯಂತ ಮೋಹಕ್ಕೆ ಒಳಗಾದವರ ಅಮಾಂಗಲ್ಯಂ ಏನೋ ಕಳೆದುಕೊಂಡ ವ್ಯಥೆಯಿಂದ ತುಂಬಾ ಕಷ್ಟಪಡುತ್ತಿರುವವನಂತೆ ಅಸುರಾನ್ ಮೋಹಯನ್ ಅಸುರ ಜನರನ್ನು ಮೋಹಕ್ಕೆ ಒಳಪಡಿಸುತ್ತಾ ಅತುಲ್ಯ ವೈಕ್ಲಭ್ಯಂ ದರ್ಶಯಾಮಾಸ. ಬೇರೆಯವರಿಗೆ ಯಾರಿಗೂ ಸದೃಶವಲ್ಲದ, ಅಂದ್ರೆ ಲೋಕದಲ್ಲಿ ಸಾಮಾನ್ಯ ವ್ಯಕ್ತಿಯೂ ಅಷ್ಟು ಆಳಲ್ಲ, ಆ ರೀತಿ ಅತುಲ್ಯ ವೈಕ್ಲಭ್ಯಂ ಅಸಾಧಾರಣವಾದ ದೌರ ಆ ದೌರ್ಬಲ್ಯವನ್ನ ಕಾಮ ಪರವಶತೆಯನ್ನ ರಾಮಚಂದ್ರ ದರ್ಶಯಾಮಾಸ. ಹಿಂದಿನ ಪದ್ಯದಲ್ಲಿ ಮಾನಸಿಕವಾಗಿ ಕ್ಷೋಭೆ ಆಗ್ಲಿಲ್ಲ, ಆದ್ರೆ ವರ್ತನೆಯಲ್ಲಿ ಕ್ಷೋಭೆಯನ್ನ ತೋರಿದ. ಯಾಕೆಂದ್ರೆ ಒಂದಿಷ್ಟು ಜನ ರಾಮಚಂದ್ರ ದುಃಖ ಪಡಬೇಕು ಅಂತ ಬಯಸುವಂತಹ ಮಂದಿ ಇದ್ದಾರೆ. ಅವರ ಮನಸ್ಸು ತಣಿಯುವುದಕ್ಕೋಸ್ಕರ ಕಾಮ ವಿಫಲತೆಯನ್ನ ತೋರಿಸಿದ, ಚಪಲ ಚಿತ್ತತೆಯನ್ನ, ಮೋಹಕ್ಕೆ ಒಳಗಾದವನ ದುಃಖವನ್ನ ರಾಮಚಂದ್ರ ತೋರ್ಪಡಿಸಿದ. ತಥಾ ಅಪಿ ಎರಡು ಅವ್ಯಯ, ಅತುಲ್ಯ ವೈಕ್ಲಭ್ಯಂ ಆ ಅತುಲ್ಯಂ ವೈಕ್ಲಭ್ಯಂ ಅತುಲ್ಯ ವೈಕ್ಲಭ್ಯಂ.
ಪ್ರಥಮ ದ್ವಿತೀಯ ಭಕ್ತಿ ಏಕವಚನ ಅತುಲ್ಯ ವೈಕ್ಲಭ್ಯಂ. ದರ್ಶಯಾಮಾಸ ದೃಶಿರ್ ಪ್ರೇಕ್ಷಣೆ ಲಿಟ್ ಪ್ರಥಮ ಏಕ. ದರ್ಶಯನ್ ಶತ್ರು ಪ್ರತ್ಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ದರ್ಶಯನ್ ದರ್ಶಯಂತೌ ದರ್ಶಯಂತಃ ದರ್ಶಯಂತಂ ದರ್ಶಯಂತೌ ದರ್ಶಯತಃ ಅಂತ ರೂಪ ಆಗುತ್ತೆ. ಸ್ತ್ರೀ ಸಂಗಿನಾಂ ಷಷ್ಠಿ ಭಕ್ತಿ ಬಹುವಚನ. ಆ ಸ್ತ್ರೀಣಾಂ ಸಂಗಃ ಸ್ತ್ರೀ ಸಂಗಃ ಸ್ತ್ರೀ ಸಂಗಃ ಅಸ್ಯ ಅಸ್ತಿ ಇತಿ ಸ್ತ್ರೀ ಸಂಗೀ ಸ್ತ್ರೀ ಸಂಗೀ ಸಂಗಿನೌ ಸಂಗಿನಃ ಷಷ್ಠಿ ಭಕ್ತಿ ಏಕವಚ ಬಹುವಚನ ಸ್ತ್ರೀ ಸಂಗಿನಾಂ. ಅಮಾಂಗಲ್ಯಂ ನ ಮಂಗಲಂ ಅಮಂಗಲಂ ಅಮಂಗಲಸ್ಯ ಭಾವಃ ಅಮಾಂಗಲ್ಯಂ. ಮೋಹಯನ್ ಶತ್ರು ಪ್ರತ್ಯಂತ ಶಬ್ದ ದರ್ಶಯನ್ ಇದ್ದ ಹಾಗೆ ಎಲ್ಲಿ ಎನ್ ಅಂತ ಬರುತ್ತೋ ದರ್ಶಯನ್, ಎನ್ ಅಂತಲ್ಲ ಅನ್ ಅಂತ, ದರ್ಶಯನ್ ಗಚ್ಚನ್ ಅನ್ ಅಂತ ಎಲ್ಲಿ ಕೊನೆಯಲ್ಲಿ ಕಾಣುತ್ತೋ ಅದು ಸಾಮಾನ್ಯವಾಗಿ ಶತ್ರು ಪ್ರತ್ಯಂತವಾದ ಶಬ್ದವಾಗಿರುತ್ತೆ. ಅದನ್ನ ನೋಡಿಕೊಂಡು ಮುಂದೆ ಬರುವಾಗ್ಲೆಲ್ಲ ಅದೊಂದು ಸೈನ್. ದರ್ಶಯನ್ ಸುರಾನ್ ಅನ್ನುವಲ್ಲ ಆಗಲ್ಲ, ಯಾಕಂದ್ರೆ ಅದು ಸುರಾನ್ ಆನ್ ಆಯ್ತು, ಅನ್ ಅಂತ ಬರ್ಬೇಕು. ದರ್ಶಯನ್ ಮೋಹಯನ್ ಗಮಯನ್ ವದನ್ ಅನ್ ಅಂತ ಕೊನೆಯಲ್ಲಿ ಕಾಣುತ್ತೆ. ಕೆಲವೊಂದ್ಸರ್ತಿ ಕ್ರಿಯಾಪದದಲ್ಲಿರುತ್ತೆ, ಆಗ ಜಾಗ್ರತೆ ಮಾಡ್ಬೇಕು. ಅದು ಕ್ರಿಯಾಪದ ಅಂತ ಗೊತ್ತಾದ್ರೆ ಈಗ ಅಭವತ್ ಅಭವತಾಂ ಅಭವನ್ ಅಂತ ಆಗುತ್ತೆ. ಅಲ್ಲಿ ಅಭವನ್ ನೋಡಿದಾಗ ಅನ್ನಂತಾನೆ ಕಾಣಿಸುತ್ತೆ. ಆದ್ರೆ ಆ ಇದ್ದದ್ರಿಂದ ಒಂದು ಯೋಚನೆ ಮಾಡಬೇಕಾದ್ದು ಇದು ಬಹುಶಃ ಲಕಾರವೂ ಆಗಿರಬಹುದು, ಆದ್ರಿಂದಾಗಿ ಅದು ಶತ್ರು ಪ್ರತ್ಯಯ ಅಂತ ಅಲ್ಲ. ಭವಾನ್ ಅಂತಿದೆ, ಅಲ್ಲಿ ಆನ್ ಅಂತ ಬರುತ್ತೆ ಹೊರತು ಅನ್ನಿಲ್ಲ. ಅಭವನ್ ಅಂತ ಬರುವುದಿದ್ರೆ ಭವನ್ ಅಂತಾನೆ ಆಗ್ಬೇಕು ಹೊರತು ಅಭವನ್ ಅಂತ ಆಗಲ್ಲ. ಮತ್ತೆ ಸ್ವಲ್ಪ ಅರ್ಥ ಗಮನಿಸಿದಾಗ ಅದು ಕ್ರಿಯೆಯನ್ನು ಹೇಳ್ತಾ ಇದೆ ಅಂತ ಅನ್ಸಿದ್ರೆ ಬಿಟ್ಟು ಬೇರೆ ಅಭಿಪ್ರಾಯದಲ್ಲಿ ಆ ಶಬ್ದ ಪ್ರಯೋಗ ಆಗಿದೆ ಅಂತ ಗೊತ್ತಾಗುತ್ತೆ. ಅಸುರಾನ್ ದ್ವಿತೀಯ ಭಕ್ತಿ ಬಹುವಚನ ಅಪಿ ಅವ್ಯಯ. ಲಕ್ಷ್ಮಿಯವರು ಮುನೀನಾಂ ಸನಕಾದೀನಾಂ
ಮುನೀನಾಂ ಸನಕಾದೀನಾಂ ಮುನೀನಾಂ ಸನಕಾದೀನಾಂ
ವಿಷಯಾ ಹಿ ತೃಣಾಯಿತಃ ತೃಣಾಯಿತಾಃ
ವಿಷಯಾ ಹಿ ತೃಣ ತೃಣಯಿತಾಃ ವಿಷಯಾ ಹಿ ತೃಣಾಯಿತಾಃ.
ಯತ್ಪಾದ ಪಾಂಸು
ಯತ್ಪಾ ಯತ್ಪಾದಪಾಂಸು ಯತ್ಪಾದಪಾಂಸು
ಸಂಸ್ಮೃತ್ಯ
ಸಂಸ್ ಸಂಸ್ಮೃತ್ಯ ಸಂಸ್ಮೃತ್ಯ
ಸೋಜಿತಃ
ಸೋಜಿತಃ ಸೋಜಿತಃ
ಸ್ತ್ರೀಜಿತಃ ಕಥಂ.
ಸ್ತ್ರೀಜಿತ ಕರ್ತಂ ಸ್ತ್ರೀಜಿತಃ ಕತ್ತಂ.
ಅಲ್ಲ, ರಾಮಚಂದ್ರನಿಗೆ ನೀವೀಗೇನು ರಾಮಚಂದ್ರನ ಪರ ವಕಾಲತ್ತು ವಹಿಸಿಕೊಂಡು ರಾಮಚಂದ್ರ ಹೆಣ್ಣಿಗೆ ಸೋಲಿಲ್ಲ, ರಾಮಚಂದ್ರ ತುಂಬಾ ಒಳ್ಳೆಯವನು, ರಾಮಚಂದ್ರನ ಪರವಾದ ಒಂದು ಮಾತಾಡಿದ್ರೆ ಸಭೆ ಸಮಾಜದಲ್ಲಿ ನಿಮ್ಗೊಂದು ಸ್ಥಾನಮಾನ ಸಿಗುತ್ತೆ ಅನ್ನುವ ಕಾರಣಕ್ಕೆ ನೀವು ರಾಮಚಂದ್ರನಲ್ಲಿ ದೋಷ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅಲ್ಲ, ತೋರ್ಪಡಿಕೆ ಅನ್ನೋದೇ ಸುಳ್ಳಾಗಿದ್ರೆ ನಿಜವಾಗಿಯೂ ಹತ್ತದ್ದನ್ನ ಆಮೇಲೆ ಕಣ್ಣೊರ್ಸ್ಕೊಂಡು ನಾನು ಸುಮ್ಮನೆ ಆಕ್ಟಿಂಗ್ ಮಾಡಿದ್ದು ಅಂತ ಕೇವಲ ಹೇಳುವ ಸ್ಥಿತಿಯಲ್ಲಿ ಬರ್ಬೋದಲ್ವಾ? ನಿಜವಾಗಿಯೂ ಆತನಿಗೆ ಆ ವೈಕ್ಲವ್ಯ ಇಲ್ಲ ಅಂತ ಹೇಗೆ ಗೊತ್ತಾಗುತ್ತೆ? ಸ್ವಾಭಾವಿಕವಾದದ್ದೇ ಆಗಿರ್ಬೋದಲ್ವಾ? ಅಸುರರ ಮೋಹಕ್ಕಾಗಿ ದರ್ಶಯನ್ ತೋರ್ಪಡಿಕೆಯ ಮೋಹ ಅಲ್ಲ, ಮೋಹ ಇಲ್ಲ ಅಂತ ತೋರ್ಪಡಿಸುವುದನ್ನೇ ಇನ್ನೊಂದು ರೀತಿಯಿಂದ ನಾಟಕ ಆಡ್ತಾ ಇರಬಾರದು ಯಾಕೆ ಅಂತ ಒಂದು ಪ್ರಶ್ನೆ. ಅದಕ್ಕೆ ಈ ಶ್ಲೋಕದಲ್ಲಿ ಉತ್ತರ ಕೊಡ್ತಾ ಹೋಗ್ತಾರೆ. ಸನಕಾದೀನಾಂ ಮುನೀನಾಂ, ಸನಕರೇ ಮೊದಲಾದ ಅತ್ಯಂತ ಬ್ರಹ್ಮಚರ್ಯದ ತುತ್ತ ತುದಿಯನ್ನ ಅನುಭವಿಸುವಂತಹ ಮುನಿಗಳಿಗೆ ಯತ್ಪಾದ ಸಂಸ್ಮೃತ್ಯ, ಯತ್ಪಾದ ಪಾಂಸು ಸಂಸ್ಮೃತ್ಯ, ಯಾರ ಪದತಲದ ಧೂಳಿನ ಸಂಸ್ಮರಣೆಯಿಂದ ವಿಷಯಾಹಿ ತೃಣಾಯಿತಾಹ, ಲೋಕದ ವಿಷಯಗಳು ಹುಲ್ಲಿನಂತೆ ಕಡೆಗಣಿಸಲ್ಪಟ್ಟಿವೆಯೋ, ಸೋಜಿತಃ ಸ್ತ್ರೀಜಿತಃ ಕಥಂ, ಅಂತಹ ಯಾರಿಂದಲೂ ಸೋಲದವ, ಯಾರಿಗೂ ಬಾಗದವ, ಯಾರಿಂದಲೂ ವಶಕ್ಕೆ ಬಾರದವ, ಸ್ತ್ರೀಜಿತಃ ಕಥಂ, ಹೇಗೆ ಲೋಕದ ಬಯಕೆಗಾಗಿ ತನ್ ತನ್ನ ಆ ಒಡನೆ ಇದ್ದಂತಹ ಅತ್ಯಂತ ಆ ಸಾಮಾನ್ಯವಾದಂತಹ ಸ್ಥಿತಿಯಲ್ಲಿ ಒಬ್ಬ ಲೋಕದಲ್ಲಿರುವ ವ್ಯಕ್ತಿಯೇ ಇದನ್ನು ಮೀರಿ ಬರಬೇಕು ಅಂತ ಹೇಳ್ತಾರೆ. ಅಂತಹ ಇಡೀ ಜಗತ್ತಿಗೆ ಸನಕಾದಿಗಳಿಗೇನೆ ವಿಷಯದ ವೈರಾಗ್ಯವನ್ನ ಪರಮಾ ಪರಮಾನಂದದಿಂದ ಒದಗಿಸಿದಂತಹ ಪರಮಾತ್ಮನಿಗೆ ಯಾವುದೋ ಒಂದರ ಮೋಹ ಕಾಡಿ ಆ ವಿಷಯ ಪದಾರ್ಥದಿಂದ ಸೋತದ್ದು ಹೇಗೆ? ಸ್ತ್ರೀಜಿತ ಕಥಂ, ವಿಷಯ ಪದಾರ್ಥಕ್ಕೆ ಸೋತದ್ದು ಅಂತ ಹೇಗೆ ಹೇಳ್ತೀರಿ? ಷಡ್ವರ್ಗ ವಿಜಯವನ್ ವಿಜಯವಂತನೇ ಆಗಿದ್ದಾನೆ ಹೊರತು ಅವನು ಸ್ತ್ರೀಜಿತ ಅಲ್ಲ, ಅಜಿತ ಅವನು. ಲೋಕದಲ್ಲಿರುವ ಅತ್ಯಂತ ಶ್ರೇಷ್ಠ ಬ್ರಹ್ಮಚರ್ಯದ ಪಾಲನೆಯಲ್ಲಿ ಸನಕಾದಿಗಳು ಅಂತಾನೆ ಪ್ರಸಿದ್ಧ ಚತುರ್ಮುಖನ ಮಾನಸ ಪುತ್ರರಲ್ಲಿ. ಅವರೇ ಇವನ ಪಾದ ಧೂಳಿನಿಂದಾಗಿ ತಮ್ಮ ಬ್ರಹ್ಮಚರ್ಯವನ್ನ, ಲೋಕದ ಕಾಮನೆಗಳನ್ನ, ಮೋಹಗಳನ್ನ, ಎಲ್ಲ ಬಗೆಯ ಇಂದ್ರಿಯಗಳ ಜಯವನ್ನ ಸಂಪಾದಿಸಿದ್ದು. ಅಂಥ ಯಾರಿಗೂ ಸೋಲದಂತವನ ವರ್ಣನೆಯಲ್ಲೇ ನೀವು ಅವನನ್ನ ಸ್ತ್ರೀಜಿತ ಅಂತ ಚಿಂತಿಸಿದ್ರೆ ಏನರ್ಥ ಅದಕ್ಕೆ? ಕೋಟಿಗಟ್ಟಲೆ ಕೊಟ್ ದಾನ ಕೊಡುವವನು ಐದು ರೂಪಾಯಿಗೆ ದಾ ಬೇಡ್ ಬೇಡ್ಕೊಂಡು ಬರ್ತಾನ? ಐದು ರೂಪಾಯಿ ಬೇಡ್ತಾ ಇದ್ದಾನೆ ಅಂದ್ರೆ ತಾನು ಸಿರಿವಂತ ಅಂತ ಯಾರಿಗೂ ಗೊತ್ತಾಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಬೇಡ್ತಾ ಇರ್ಬೋದು ಹೊರತು ನಿಜವಾಗಿಯೂ ಅವನು ಕೋಟಿ ರೂಪಾಯಿ ಕೊಟ್ಟು ಕಳ್ಕೊಂಡು ಇನ್ನೂ ಸಂಪತ್ತು ಕೊಡ್ಲಿಕ್ಕೆ ಇಲ್ಲದೆ ಇರುವ ಸ್ಥಿತಿಯಲ್ಲಿ ಬಂದು ಬೀದಕ್ಕೆ ಬೀದಿಗೆ ಬಿದ್ದವನಲ್ಲ ಅಂತ ಅನ್ನೋದನ್ನ ಹೇಗೆ ಹೇಳ್ತೀವೋ ಹಾಗೆ ಯಾವುದೋ ಒಂದು ಶನಿವಾರದ ಬೇಡಿಕೆಯ, ಶ್ರಾವಣ ಶನಿವಾರದಲ್ಲಿ ಭಿಕ್ಷೆ ಬೇಡುದು ಅಂತ ಒಂದು ವ್ರತ ಇರುತ್ತೆ, ಕೋಟಿಗಟ್ಟಲೆ ಇರುತ್ತೆ ಅವ್ರ ಹತ್ರ. ಆದ್ರೆ ಹಾಗೆ ಬೇಡಿದ್ರೇನೆ ಅವ್ರಿಗೆ ಯಾವುದೋ ಒಂದು ದೊಡ್ಡ ಪ್ರಾಯಶ್ಚಿತ್ತ ಆಗಿರುತ್ತೆ. ಊರ್ನವ್ರು ಹಾಗೆ ಬೈತಾರೆ, ಏನೋ ನಿಂಗೆ ಕೋಟಿಗಟ್ಟಲೆ ದುಡ್ಡಿದ್ದು ಐಷಾರಾಮದಲ್ಲಿ ಕಾರಲ್ಲಿ ಓಡಾಡ್ತಿದ್ದವನು ಈಗ ಬಂದು ಭಿಕ್ಷೆ ಬೇಡ್ತಿದ್ಯಾ ಅಂತ ಬೈಲೂಬಹುದು. ಅವ್ನು ಬೇಡ್ತಾ ಇದ್ದಾನೆ ಅನ್ನೋದ್ರ ಅರ್ಥ ಅವನಿಗೆ ಸಂಪತ್ತಿನ ಕೊರತೆ ಇದೆ ಅಂತ ಅಲ್ಲ, ಬೇಡಬೇಕಾದ ಅನಿವಾರ್ಯತೆ ಏನೋ ಒಂದು ಅವನೇ ಅನ್ಕೊಂಡದ್ದನ್ನ ಪಾಲಿಸ್ತಾ ಇದ್ದಾನಷ್ಟೇ. ಹಾಗೆ ಭಗವಂತ ಏನೋ ಅನ್ಕೊಂಡಿದ್ದಾನೆ, ಅದನ್ನ ಪಾಲಿಸ್ತಾ ಇದ್ದಾನೆ. ತನ್ನನ್ನ ತಪ್ಪಾಗಿ ಅರ್ಥೈಸಿಕೊಂಡು ಅದರ ಮೂಲಕ ಹಾಸ್ಯ ಮಾಡುವುದಕ್ಕೆ ಪ್ರಯತ್ನ ಪಡ್ತಾ ಇದ್ದವರಿಗೆಲ್ಲ ಆಹಾರ ಬೇಕಲ್ವಾ, ಅದಕ್ಕೋಸ್ಕರ ಹೀಗೆ ಭಗವಂತ ನಡೆದ. ಮುನೀನಾಂ ಸನಕಾದೀನಾಂ ಷಷ್ಠಿ ಭಕ್ತಿ ಬಹುವಚನ ವಿಷಯಾಹ ತೃಣಾಯಿತಾಹ ಪುಲ್ಲಿಂಗ ಪ್ರಥಮ ಬಹು. ಆ ಯತ್ಪಾದ ಪಾಂಸು ಸಂಸ್ಮೃತ್ಯ ಯಸ್ಯ ಪಾದೌ ಯತ್ಪಾದೌ ಯತ್ಪಾದಯೋಃ ಪಾಂಸು ಪಾಂಸವಃ ಯತ್ಪಾದು ಪಾಂಸ ಪಾದ ಪಾಂಸವಃ ಯತ್ಪಾದ ಪಾದ ಯತ್ಪಾದ ಪಾಂಸೂನಾಂ ಸಂಸ್ಮೃತಿ ಯತ್ಪಾದ ಪಾ ಪಾಂಸು ಸಂಸ್ಮೃತಿ ತಯಾ ಸಂಸ್ಮೃತ್ಯ ತೃತೀಯ ವಿಭಕ್ತಿ ಏಕವಚನ ಸ್ತ್ರೀಲಿಂಗ. ಸೋ ಸಹ ಪುಲ್ಲಿಂಗ, ಅಜಿತಃ ಪುಲ್ಲಿಂಗ, ಸ್ತ್ರೀಜಿತಃ ಪುಲ್ಲಿಂಗ ಪ್ರಥಮ ಏಕ. ಕಥಂ ಅವ್ಯಯಃ ಅವ್ಯಯಂ. ತೃಣಾಯಿತಾಃ ಅನ್ನುವಲ್ಲಿ ತೃಣವದಾಚರಂತೀತಿ ತೃಣಾಯಿತಾಃ ಪುಲ್ಲಿಂಗ ಪ್ರಥಮ ಬಹು. ಸ್ಮಿತಾ ಅವರು. ಸುಂದರೇ ವಸತೋರಸ್ಮಿನ್
ಸುಂದರೇ ವಸತೋರಸ್ಮಿನ್ ಸುಂದರೇ ವಸತೋರಸ್ಮಿನ್.
ಕಂದರ ಕಂದರಚ್ಛಲ ಮಂದಿರೇ
ಕಂದರಚ್ಛಲಮಂದಿರೇ ಕಂದರಚ್ಛಲಮಂದಿರೇ.
ಸಂಕಥಾ ವಿವಿಧಾಶ್ಚಾಸನ್
ಸಂಕಥಾ ವಿವಿಧಾಶ್ ವಿವಿಧಾಶ್ಚಾಸನ್ ಸಂಕಥಾ ವಿವಿಧಾಶ್ಚಾಸನ್.
ರಾಮ ರಾಮಾನುಜನ್ಮನೋ
ರಾಮ ರಾಮಾನುಜನ್ಮನೋ ರಾಮ ರಾಮಾನುಜನ್ಮನೋ.
ಅಸ್ಮಿನ್ ಕಂದರಚ್ಛಲ ಮಂದಿರೇ ಸುಂದರೇ ಕಂ ಕಂದರಚ್ಛಲ ಮಂದಿರೇ ವಸತೋಃ ರಾಮ ರಾಮಾನುಜನ್ಮನೋಃ ವಿವಿಧಾಃ ಸಂಕಥಾಃ ಆಸನ್. ಆ ಶಬ್ದ ಬಳಸಿದ ರೀತಿಯೇ ಚಂದ. ಸುಂದರೇ ಕಂದರ ಮಂದಿರ ರಾಮ ರಾಮಾನುಜನ್ಮನೋಃ ಸುಂದರವಾದ ಅಸ್ಮಿನ್ ಸುಂದರೇ ಕಂದರಚ್ಛಲ ಮಂದಿರೇ. ಕಂದರಚ್ಛಲ ಅಂದ್ರೆ ಆ ಅದ್ಯಾವುದೋ ಒಂದು ಗುಟ್ಟಾದ ಗು ಗುಹೆ ಇರ್ಬೇಕು ಅಂತ ಕಾಣುತ್ತೆ ಮೇಲ್ನೋಟಕ್ಕೆ ಹೊರಗಿಂದ ನೋಡಿದ್ರೆ. ಆದ್ರೆ ಒಳಗಿನಿಂದ ಒಂದು ಇರ್ಲಿಕ್ಕೆ ಅನುಕೂಲಕರವಾದ ಸಣ್ಣ ಜಾಗ ಇದೆ. ಯಾವುದೋ ಗುಹೆ ಅಂತ ಅನ್ಕೊಳ್ಬೇಕು, ಯಾರು ಅಲ್ಲಿ ವಾಸ ಮಾಡ್ತಾರೆ ಅಂತ ಗೊತ್ತಾಗ್ಬಾರ್ದು. ಹಾಗೆ ಯಾರಿಗೂ ಕಣ್ಣಿಗೆ ಕಾಣಿಸದೆ ವಾಸ ಮಾಡ್ತಿದ್ದ. ಕಂದರಚ್ಛಲ ಮಂದಿರ ಯಾವುದೋ ಪ್ರಪಾತದ ಗುಹೆ ಇರ್ಬೇಕು, ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಇರುವ ಮಂದಿರದಲ್ಲಿ ವಸತೋಹೋ ವಾಸವಾಗಿದ್ದ ರಾಮ ರಾಮಾನು ಜನ್ಮನೋಹೋ ರಾಮನು ಮತ್ತು ರಾಮನ ತಮ್ಮನಾದ ಲಕ್ಷ್ಮಣ, ಉಳಿದವರ ಹತ್ರ ಯಾರತ್ರನೂ ಹೊರಗಿನಿಂದ ಸಂಪರ್ಕ ಇರ್ಲಿಲ್ಲ. ಆ ನಾಲ್ಕು ತಿಂಗಳು ಅವರೇ ಇಬ್ರು ಕೂತಿದ್ರು. ರಾಮ ರಾಮಾನು ಜನ್ಮನೋಹೋ ಸಂಕಥಾಹ, ಪರಸ್ಪರ ನಾಲ್ಕು ತಿಂಗಳು ಒಳ್ಳೆ ರೀತಿಯಿಂದ ಹರಟೆ ಹೊಡೆದ್ರು. ಹರಟೆ ಅಂದ್ರೆ ನಾವು ಹೇಳುದು ಹರಟೆ, ಅವರ ಭಾಷೆಯಲ್ಲಿ ಅದು ಸಂಕಥಾಹ, ಕಥಾಹನೂ ಅಲ್ಲ ಸಂಕಥಾಹ. ಒಳ್ಳೆ ವಿಷಯಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ರು. ಎಷ್ಟು ಚೆನ್ನಾಗಿ ಚರ್ಚಿಸಿದ್ರು ಅನ್ನೋದಕ್ಕೆ ಸಾಕ್ಷಿಯೇ ಆ ನಾಲ್ಕು ತಿಂಗಳು ಕಳೆದು ಹೋದದ್ದೇ ಗೊತ್ತಾಗ್ಲಿಲ್ಲ ಅವರಿಗೆ.
ಸುಂದರೇ ಸಪ್ತಮಿ ಏಕ, ವಸತೋಹೋ ಅವರಿಬ್ಬರ, ವಸತೋಹೋ ಷಷ್ಠಿ ಭಕ್ತಿ ದ್ವಿವಚನ, ಅಸ್ಮಿನ್ ಸಪ್ತಮಿ ಏಕ, ಕಂದರಚ್ಛಲ ಮಂದಿರೇ, ಕಂದರಃ ಇತಿ ಛಲಂ ಕಂದರಚ್ಛಲಂ, ಕಂದರಚ್ಛಲಂ ಮಂದಿರಂ ಕಂದರಚ್ಛಲ ಮಂದಿರಂ ತಸ್ಮಿನ್ ಕಂದರಚ್ಛಲ ಮಂದಿರೇ ಸಪ್ತಮಿ ವಿಭಕ್ತಿ ಏಕವಚನ. ಕಂದರ ಅಂದ್ರೆ ಗುಹೆ, ಗುಹೆಯ ಛಲ, ಗುಹೆಯ ನೆಪ. ಕಂದರ ಇತಿ ಛಲಂ ಕಂದರ ಛಲಂ, ಗುಹಾ ಎಂಬುದಾಗಿ ನೆಪ. ಆ ಕಂದರ ಛಲಂ ಯತ್ ಮಂದಿರಂ ಕಂದರ ಛಲ ಮಂದಿರಂ, ಕಂದರದ ನೆಪದಲ್ಲಿ ಕಾಣುವ ಮಂದಿರದಲ್ಲಿ ರಾಮಚಂದ್ರನು, ಸಪ್ತಮಿ ವಿಭಕ್ತಿ ಏಕವಚನ. ವಸತೋಹೋ ಅದು ಹಿಂದೆ ಬಂತು, ಇಬ್ಬರು ವಾಸ ಮಾಡ್ತಾ ಇದ್ದವರು. ಸಂಕಥಾಹ ಸ್ತ್ರೀಲಿಂಗ ಪ್ರಥಮ ಬಹು, ವಿವಿಧಾಹ ಸ್ತ್ರೀಲಿಂಗ ಪ್ರಥಮ ಬಹು, ಚ ಅವ್ಯಯ, ಆಸನ್ ಆಸೀತ್ ಆಸ್ತಾಂ ಆಸನ್, ಲಂಗ್ ಪ್ರಥಮ ಬಹು. ನೋಡಿ, ಆಸನ್ ಅನ್ನುವಲ್ಲಿ ನಮ್ಗೆ ನೋಡುವಾಗ ಅನ್ ಅಂತ ಕೇಳಿಸುತ್ತೆ ಮೇಲ್ನೋಟಕ್ಕೆ, ಶತ್ರು ಪ್ರತ್ಯಯ ಅಂತ ಭ್ರಮೆನೂ ಬರಬಹುದು. ಆದ್ರೆ ಅದನ್ನ ಬಳಸಿದ ರೀತಿ ಆಸನ್, ಬೇರೆ ಬೇರೆ ರೀತಿಯ ಮಾತುಕತೆಗಳಲ್ಲಿ ಮಾತುಕತೆಗಳು ನಡೆಯುತ್ತಿದ್ದವು. ನಡೆಯುತ್ತಿದ್ದವು ಅಂತ ಬಂದದ್ರಿಂದ ಕ್ರಿಯಾಪದ ಆಯ್ತು. ಆಸೀತ್ ಆಸ್ತಾಂ ಆಸನ್, ಈ ಶಬ್ದಗಳು ಕೇಳಿ ಕೇಳಿ ಹಳೇದ್ ನೆನ್ಪಿದ್ರೆ ಫಸ್ಟ್ ಡೌಟ್ ಬರುವಾಗ ಬೇಗ ತಾನಾಗಿ ಕ್ಲಿಯರ್ ಆಗುತ್ತೆ. ನಾವು ಹಳೇದ್ ಮರ್ತ ಹಾಗೆ ಆಸನ್ ಅಂತ ಇವತ್ತು ನಾನು ಹೇಳಿದ್ದೆ ಲಂಗ್ ಪ್ರಥಮ ಬಹು ಅಂತ, ನಾಳೆಗ್ ಮರ್ತೋದ್ರೆ ನಾನು ಮತ್ತೆ ಶತ್ರು ಪ್ರತ್ಯಯಾಂತವಾದ ಶಬ್ದ ಅಂತ ಹೇಳುವಾಗ ಈ ಶಬ್ದವು ಕೂಡ ಅದೇ ರೀತಿ ಅಂತ ಅಂದುಕೊಂಡು ನಾವು ಮೈ ಮರೆಯುವ ಸಾಧ್ಯತೆ ಇರುತ್ತೆ. ಆಸನ್ ರಾಮಶ್ಚ ರಾಮಾನುಜನ್ಮಾಚ, ರಾಮ ರಾಮ ರಾಮಾನುಜನ್ಮನೋಹೋ ಜನ್ಮಾನೌ ತಯೋ ತಯೋಹೋ ಜನ್ಮನೋಹೋ. ರಾಮಸ್ಯ ಅನುಜನ್ಮ ರಾಮಾನುಜನ್ಮ, ಅನುಸೃತ್ಯ ಜನ್ಮ ಯಸ್ಯ ಸಹ ಅನುಸೃತ್ಯ ಜನ್ಮ. ಲಕ್ಷ್ಮಣನಿಗೆ ಹೆಸರದು ಅನುಸೃ ಅನುಜನ್ಮ ಅಂತ, ರಾಮನನ್ನು ಅನುಸರಿಸಿ ಹುಟ್ಟಿದವ. ಇದು ಮತ್ತೆ ರಾಮನನ್ನ ನೇರವಾಗಿ ರಾಮನ ಹುಟ್ಟಿನ ನಂತರದಲ್ಲೇ ಹುಟ್ಟಿದವ ಅನ್ನೋ ಮೂಲಕ ಭರತ್ ಭರತನಿಗಿಂತ ಲಕ್ಷ್ಮಣ ದೊಡ್ಡವ ಅನ್ನೋದು ಕೂಡ ಅನುಜನ್ಮ ಅಂದ್ರೆ ಅವನು ಆದ ಕೂಡ್ಲೆ ಅಂತ ಅರ್ಥ. ರಾಮ ಆದ ಕೂಡ್ಲೆ ಹುಟ್ಟಿದವನು ಅನುಸೃತ್ಯ ಜನ್ಮ ರಾಮಾನುಜನ್ಮ ಲಕ್ಷ್ಮಣ ಅಂತ. ಆಸನ್ ಅಸಭುವಿ ಲಿಟ್ ಆ ಲಂಗ್ಲಕಾರ ಪ್ರಥಮ ಪುರುಷ ಏಕವಚನ ಆಸನ್.
ಸಾಕು. ಇನ್ನು ಮುಂದೆ ಶ್ಲೋಕ ಓದಿದ್ರೆ ಮುಗಿಯಲ್ಲ, ನಾಳೆ ಮುಂದಿನ ಶ್ಲೋಕ ನೋಡೋಣ. ಅಲ್ಲಿಗೆ ನಮಗೆ ಐದನೆಯ ಸರ್ಗ ಮುಕ್ತಾಯ ಆಗುತ್ತೆ, ಆರನೇ ಸರ್ಗ ಶುರುವಾಗುತ್ತೆ. ಆರನೇ ಸರ್ಗದ ಭಾಗವು ಕೂಡ ನಾಳೆನೇ ಶುರುವಾಗುತ್ತೆ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕವಾದ ವಂದನೆಗಳು. ನಮಸ್ಕಾರ.